ಕೆಲವೊಂದು ವಿಚಾರಗಳು ಆರೋಪಗಳು ಬಂದಾಗ ಸರಕಾರ ಇವತ್ತು ಎಸ್ ಐ ತನಿಖೆಯನ್ನು ಮಾಡಿದೆ ತನಿಖೆ ಆಗ್ಲಿ ಕಾನೂನು ಪ್ರಕಾರ ತನಿಖೆ ಆಗಿ ಅದು ಏನಂತ ಅದ ಸತ್ಯ ಸತ್ಯ ಇವತ್ತು ಬಹಿರಂಗವಾಗಲಿ ನಾನು ಹೇಳುವಂಥದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯ ಸತ್ಯ ಏನಂತ ಬಯಲಾಗಲಿ ಅದು ಯಾವ ರೀತಿ ಮತ್ತೆ ಕಾನೂನು ಕ್ರಮ ಆಗಬೇಕು ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ತದೆ ಆದರೆ ಒಂದು ಯಾವುದೇ ಒಂದು ತನಿಖೆ ಆಗುವ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು ನಾವೇ ತೀರ್ಮಾನ ಮಾಡುವಂಥದ್ದು ಅದರ ಬಗ್ಗೆ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಒಂದು ಪಾವಿತ್ರ್ಯತೆ ಕ್ಷೇತ್ರಕ್ಕೆ ಧಕ್ಕೆ ಬರುವ ಕೆಲಸ ಕೂಡ ಆಗಬಾರ್ದು ಒಂದು ಪಾವಿತ್ರ್ಯತೆ ಕ್ಷೇತ್ರ ಒಂದು ಸಂಸ್ಥೆ ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ ಅದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ಬೋದು ಆದ ಕಾರಣ ಸಮರ್ಪಕವಾದ ತನಿಖೆ ಆಗಲಿ ಯಾರು ತಪ್ಪಿಸ್ತರಿದ್ರು ಕೂಡ ಅದು ಬಹಿರಂಗಗೊಂಡು ಕಾನೂನು ಕ್ರಮ ಆಗಲಿ ತನಿಖೆ ಆಗೋ ಮುಂಚೆ ನಾವೇ ನಮ್ಮಷ್ಟೇ ಜಜ್ಮೆಂಟ್ ಕೊಡೋದು ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಲೋಕನ ಮಾಡಿಕೊಳ್ಬೇಕು ಸೊ ತನಿಖೆಗೆ ಎಸ್ ಐ ತನಿಖೆ ಆಗಿದೆ ಸಮರ್ಪಕ ತನಿಖೆ ಆಗಲಿ ಯಾರು ತಪ್ಪು ಕೂರದ್ರಾಗೆ ಅದು ಸರ್ಕಾರ ಕಮ್ಮಿ ಹೋಗ್ತದೆ ಅಲ್ಲಿಯ ತನಕ ನಾವು ಸಮಾಜದಿಂದ ವೈಟ್ ಮಾಡಬೇಕು ಜಜ್ಮೆಂಟ್ ಕರೆಕ್ಟ್ ಆಗಿ ಬರಲಿ ಸರ್ಕಾರ ಮಾಡ್ತಾರೆ ಅಲ್ಲ ನಾನ್ ಅನ್ಸಿದ್ವಿ ಸರ್ಕಾರದ ಭಾಗದಲ್ಲಿ ಸಹಿತ ಕಾಮೆಂಟ್ ಮಾಡ್ತಾ ಇದಾಗ್ತದ ನಾನ್ ನೋಡಿ ನನ್ನ ವಿಜಯನಿದೆ ಎಸ್ ಐ ಡಿ ತನಿಖೆ ಆಗಿದೆ ತನಿಖೆ ಪ್ರಾರಂಭ ಮಾಡ್ತಾರೆ ಆಗಿ ತನಿಖೆ ಆಗ್ಲಿಕ್ಕೆ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡಿ ಅದರಿಂದ ಸತ್ಯಾಂಶ ಹೊರಗೆ ಬರ್ಲಿ ಯಾರೇ ತಪ್ಪಿಸ್ತಿದ್ರು ಕೂಡ ಅದು ಕಾನೂನು ಪ್ರಕಾರ ಐ ಡಿ ತನಕ ಕ್ರಮ ಆಗ್ತದೆ ಎಸ್ ಐ ಡಿ ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವ್ ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು ನಾವೇ ತೀರ್ಮಾನ ಕೊಡುವಂಥದ್ದು ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಲೋಕ ಮಾಡಿಕೊಳ್ಬೇಕು ಒಂದು ಪಾವಿತ್ರ್ಯತೆ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗುವುದು ಬೇಡ ಅಂತ ನಾನು ಹೇಳುವಂಥ ನನ್ನ ಅಭಿಪ್ರಾಯ ಕೆಲವೊಂದು ವಿಚಾರಗಳು ಕೆಲ ಆರೋಪಗಳು ಬಂದಾಗ ಸರಕಾರ ಇವತ್ತು ಎಸ್ ಸೈಡ್ ತನಿಖೆಯನ್ನು ಮಾಡಿ ತನಿಖೆ ಆಗ್ಲಿ ಕಾನೂನು ಪ್ರಕಾರ ತನಿಖೆ ಆಗಿ ಅದು ಏನಂತ ಅದ ಸತ್ಯ ಸತ್ಯ ಇವತ್ತು ಬಹಿರಂಗವಾಗಲಿ ನಾನು ಹೇಳುವಂಥದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯ ಏನಂತ ಬಯಲಾಗಲಿ ಅದು ಯಾವ ರೀತಿ ಮತ್ತೆ ಕಾನೂನು ಕಮ್ಮ ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ತದೆ ಆದ್ರೆ ಒಂದು ಯಾವುದೇ ಒಂದು ತನಿಖೆ ಆಗುವ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು ನಾವೇ ತೀರ್ಮಾನ ಮಾಡುವಂಥದ್ದು ಅದರ ಬಗ್ಗೆ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಒಂದು ಪಾವಿತ್ರ್ಯದ ಕ್ಷೇತ್ರಕ್ಕೆ ಧಕ್ಕೆ ಬರೋತಕ್ಕ ಕೆಲಸ ಕೂಡ ಆಗಬಾರ್ದು ಒಂದು ಪಾವಿತ್ರ್ಯತೆ ಕ್ಷೇತ್ರ ಒಂದು ಸಂಸ್ಥೆ ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ ಆದ್ದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ಬೋದು ಆದ ಕಾರಣ ಸಮರ್ಪಕವಾದ ತನಿಖೆ ಆಗಲಿ ಯಾರು ತಪ್ಪಿಸ್ತಾರಿದ್ರು ಕೂಡ ಅದು ಬಹಿರಂಗಗೊಂಡು ಕಾನೂನು ಕ್ರಮ ಆಗಲಿ ತನಿಖೆ ಆಗುವ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಜ್ಮೆಂಟ್ ಕೊಡೋದು ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು ಅದರ ಬಗ್ಗೆ ಅದು ಪ್ರತಿಯೊಬ್ರು ಆತ್ಮವಲೋಕನ ಮಾಡಿಕೊಳ್ಬೇಕು ಸೊ ತನಿಖೆಗೆ ಎಸ್ ಐ ತನಿಖೆ ಆಗಿದೆ ಸಮರ್ಪಕ ತನಿಖೆ ಆಗಲಿ ಯಾರು ಅದು ಕೂಡ ಕಮ್ಮಿ ಹೋಗ್ತದೆ ಅಲ್ಲಿಯ ತನಕ ನಾವು ಸಮಾಜದಿಂದ ವೈಟ್ ಮಾಡಬೇಕು ಜಜ್ಮೆಂಟ್ ಕರೆಕ್ಟ್ ಆಗಿ ಬರಲಿ ಸರ್ಕಾರದ ಭಾಗದಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ ಅದು ನನಗೆ ಗೊತ್ತ ನಾನೇ ಹಾಗೆ ಎಲ್ಲಿಗೆ ಆಗ್ತದ ನಾನ್ ನೋಡಿ ನನ್ನ ವಿಚಾರಣೆ ಇಲ್ಲಿದೆ ಎಸ್ ಐ ತನಿಖೆ ಆಗಿದೆ ತನಿಖೆ ಪ್ರಾರಂಭ ಮಾಡ್ತಾರೆ ಸಮರ್ಪಕವಾಗಿ ತನಿಖೆ ಆಗ್ಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡಿ ಅದರಿಂದ ಸತ್ಯಾಂಶ ಹೊರಗೆ ಬರಲಿ ಯಾರೇ ತಪ್ಪಿಸ್ತಿದ್ರು ಕೂಡ ಅದು ಕಾನೂನು ಪ್ರಕಾರ ಎಸ್ ಐ ಡಿ ತಗೊಂಡು ಕ್ರಮ ಆಗ್ತದೆ ಎಸ್ ಐ ಡಿ ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು ನಾವೇ ತೀರ್ಮಾನ ಕೊಡುವಂಥದ್ದು ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಲೋಕ ಮಾಡಿಕೊಳ್ಬೇಕು ಒಂದು ಪಾವಿತ್ರತೆ ಕ್ಷೇತ್ರ ಆ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗುವುದು ಬೇಡ ಅಂತ ನಾನು ಹೇಳುವಂಥದ್ದು ನನ್ನ ಅಭಿಪ್ರಾಯ ಕೆಲವೊಂದು ವಿಚಾರಗಳು ಕೆಲ ಆರೋಪಗಳು ಬಂದಾಗ ಸರ್ಕಾರ ಇವತ್ತು ಎಸ್ ಐಡ್ ತನಿಖೆಯನ್ನು ಮಾಡಿದೆ ತನಿಖೆ ಆಗ್ಲಿ ಕಾನೂನು ಪ್ರಕಾರ ತನಿಖೆ ಆಗಿ ಅದು ಏನಂತ ಸತ್ಯ ಸತ್ಯ ಇವತ್ತು ಬಹಿರಂಗವಾಗಲಿ ನಾನು ಹೇಳುವಂಥದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯಸತ್ಯನಂತ ಬಯಲಾಗಲಿ ಅದು ಯಾವ ರೀತಿ ಮತ್ತೆ ಕಾನೂನು ಕ್ರಮ ಆಗಬೇಕು ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ ಆದರೆ ಒಂದು ಯಾವುದೇ ಒಂದು ತನಿಖೆ ಆಗುವ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು ನಾವೇ ತೀರ್ಮಾನ ಮಾಡುವಂಥದ್ದು ಅದರ ಬಗ್ಗೆ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಒಂದು ಪಾವಿತ್ರ್ಯತೆ ಕ್ಷೇತ್ರಕ್ಕೆ ಧಕ್ಕೆ ಬರೋದ ಕೆಲಸ ಕೂಡ ಆಗಬಾರ್ದು ಒಂದು ಪಾವಿತ್ರ್ಯತೆ ಕ್ಷೇತ್ರ ಒಂದು ಸಂಸ್ಥೆ ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ ಅದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ತದೆ ಆದ ಕಾರಣ ಸಮರ್ಪಕವಾದ ತನಿಖೆ ಆಗಲಿ ಯಾರು ತಪ್ಪಿಸ್ತಾರಿದ್ರು ಕೂಡ ಅದು ಬಹಿರಂಗಗೊಂಡು ಕಾನೂನು ಕ್ರಮ ಆಗಲಿ ತನಿಖೆ ಆಗೋ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಜ್ಮೆಂಟ್ ಕೊಡೋದು ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಲೋಕನ ಮಾಡಿಕೊಳ್ಬೇಕು ಸೊ ತನಿಖೆಗೆ ಎಸ್ ಐ ತನಿಖೆ ಆಗಿದೆ ಸಮರ್ಪಕ ತನಿಖೆ ಆಗಲಿ ಯಾರು ತಪ್ಪು ಬಗ್ಗೆ ಅದು ಸರ್ಕಾರ ಕಮ್ಮಿ ಹೋಗ್ತದೆ ಅಲ್ಲಿಯ ತನಕ ನಾವು ಸಮಾಜದಿಂದ ವೆಯ್ಟ್ ಮಾಡಬೇಕು ಜಜ್ಮೆಂಟ್ ಕರೆಕ್ಟ್ ಆಗಿ ಬರಲಿ ಅಲ್ಲ ನಾನು ಸರ್ಕಾರದ ಇದ್ದಾರೆ ಅದು ಎಲ್ಲಿಗೆ ಆಗ್ತದ ನಾನ್ ನೋಡಿ ನನ್ನ ವಿಚಾರ ಎಸ್ ಐ ಡಿ ತನಿಖೆ ಆಗಿದೆ ತನಿಖೆ ಪ್ರಾರಂಭ ಮಾಡ್ತಾರೆ ಸಮರ್ಪಕವಾಗಿ ತನಿಖೆ ಆಗ್ಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡಿ ಅದರಿಂದ ಸತ್ಯಾಂಶ ಹೊರಗೆ ಬರ್ಲಿ ಯಾರೇ ತಪ್ಪಿಸ್ತಿದ್ರು ಕೂಡ ಅದು ಕಾನೂನು ಪ್ರಕಾರ ಎಸ್ ಐ ಡಿ ತಗೊಂಡ ಕ್ರಮ ಆಗ್ತದೆ ಎಸ್ ಐ ಡಿ ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು ನಾವೇ ತೀರ್ಮಾನ ಕೊಡುವಂಥದ್ದು ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಲೋಕ ಮಾಡಿಕೊಳ್ಬೇಕು ಒಂದು ಪಾವಿತ್ರ್ಯತೆ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗುವುದು ಬೇಡ ಅಂತ ನಾನು ಹೇಳುವಂಥದ್ದು ನನ್ನ ಅಭಿಪ್ರಾಯ